ಸೊ ಇದ್ರ ಮುಖಾಂತರ ತಮ್ಗೆ ಹೇಳೋದೇನೆಂದರೆ, ಅನ್ನೆಸೆಸರಿ ನಿಮಗೆ ಒಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಯೋಚನೆ ಮಾಡಿ ಮಾತಾಡಬೇಕು. ನಿಮ್ಮ ಮಾತು, ನೀವು ಮಾಡೋ ಕಮೆಂಟ್ಸು ನಿಮ್ಮ ನಿಮ್ಮ ಯೋಗ್ಯತೆಗಳನ್ನ ತೋರಿಸುತ್ತೆ, ನಮ್ಮ ಬೆಳವಣಿಗೆಗಳನ್ನ ತೋರಿಸುತ್ತೆ. ನಾವು ಬೇರೆ ಮನೆ ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡಿದಾಗಲೇ ಅಲ್ವಾ ನಮ್ಮನೆ ಹೆಣ್ಮಕ್ಳನ್ನ ನಾವು ಕಾಪಾಡ್ಕೊಳಕ್ಕಾಗೋದು. ನಮ್ಮನೆ ಹೆಣ್ಮಕ್ಳು ಅಷ್ಟೇ ಹೆಣ್ಮಕ್ಳಲ್ಲ, ಬೇರೆ ಮನೆ ಹೆಣ್ಮಕ್ಳು ಕೂಡ ಹೆಣ್ಮಕ್ಳೇ. ಹಾಗೆ ಎಲ್ಲ ರೀತಿಯಲ್ಲೂ ಒಬ್ಬರ ಬಗ್ಗೆ ನಾವು ತಪ್ಪಾಗಿ ಮಾತಾಡೋದಕ್ಕೂ ಮೊದಲು ಯೋಚನೆ ಮಾಡಿ. ನನ್ನ ಪ್ರಕಾರ ಈ case of course as a lawyer ನಾನು ಅವ್ರನ್ನ ಏನು ಆ ಕೇಸನ್ನ ಡಿಫೆಂಡ್ ಮಾಡ್ತಾ ಇದ್ದೀನಿ. ನಾನು ಹೇಳೋದಿಷ್ಟೇ, ಅದ್ರಲ್ಲಿ ಇರತಕ್ಕಂಥ 19 ಜನ, ಅದಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಅಡ್ವೊಕೇಟ್ಸು ಅಟೆಂಡ್ ಮಾಡ್ತಾ ಇದ್ದಾರೆ. ಎಲ್ಲರ ಪರವಾಗಿ ನಾನು ಹೇಳೋದಷ್ಟೇ, ಕೋರ್ಟಲ್ಲಿ ಕೇಸ್ ಅಟೆಂಡ್ ಮಾಡ್ತಾ ಇರೋದು ಏನಕ್ಕೆ? ಅವರು ಅಪರಾಧಿಗಳಲ್ಲ, ನಿರಪರಾಧಿಗಳು ಅಂತ ಕೋರ್ಟ್ ಗಮನಕ್ಕೆ ತರೋದಕ್ಕೆ ಅಂತ ಲಾಯರ್ಗಳ ಡ್ಯೂಟಿನೇ ಅದು. ಸೊ ಅದನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಅದ್ರ ಪಾಡಿಗೆ ಅದು ನಡೆಯುತ್ತೆ, ಕೋರ್ಟ್ ತೀರ್ಮಾನ ಮಾಡುತ್ತೆ. ಕೋರ್ಟ್ ತೀರ್ಮಾನ ಮಾಡೋವರೆಗೂ ಅವ್ರು ಅಪರಾಧಿಗಳು ಅಂತ ಎಲ್ಲೂ ಬಿಂಬಿಸಬೇಡಿ. ಯಾಕಂದರೆ ಈ ಸ್ಥಾನಕ್ಕೆ Darshan ಅವರು ಇರ್ಬೋದು ಅಥವಾ ಮತ್ತೊಬ್ರು ಮತ್ತೊಬ್ರು ಎಲ್ಲರೂ ಇರ್ಬೋದು, ಒಂದು ಸ್ಥಾನಕ್ಕೆ ಈ ಹೆಸರು ಮಾಡೋಕ್ಕೆ ಎಷ್ಟು ಕಲ್ಲು ಮುಳ್ಳುಗಳನ್ನ ತುಳ್ಕೊಂಬಂದಿರ್ತಾರೆ. ನಾವು ಅದಕ್ಕಾದ್ರೂ ಗೌರವಿಸ್ಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತೀನಿ. ಆ್ಯಂಡ್ ಜೊತೆಗೆ ಇವತ್ತು ನಾನು ಬಂದಿರೋದು ವೆರಿ ಇಂಪಾರ್ಟೆಂಟ್. ನೀವು ಕೇಳಿದ್ದೀರಾ, ರೆಸ್ಪೆಕ್ಟಾಗಿ ನಾನು ಹೇಳಿದ್ದೀನಿ. ನಾನು ಬಂದಿರೋದು ವೆರಿ ಇಂಪಾರ್ಟೆಂಟ್, ತೂಫಾನ್ ಅನ್ನೋ ಒಂದು ಕನ್ನಡ ಚಿತ್ರದ ಗ್ಲಿಮ್ಸ್ ರಿಲೀಸ್ಗೆ. ಅದನ್ನು ಮಾತ್ರ ಖಂಡಿತವಾಗಿಯೂ ಸಪೋರ್ಟ್ ಮಾಡಿ. ಅದ್ರಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಆಕ್ಟರ್ಸು, ಹೀರೋಯಿನ್, ಅದು ಖಂಡಿತವಾಗಿಯೂ ಅದ್ರ ಬಗ್ಗೆ ನಾನು ಹೇಳ್ತೀನಿ.
ಸರ್, ಬೇಲ್ಗೆ ಯಾವಾಗ ಅಪ್ಲೈ ಮಾಡ್ಬೋದು ಸರ್?
ಅದು ಇನ್ನೂ ಅದು ಟೈಮ್ ಬಂದಿಲ್ಲ, ಸ್ವಲ್ಪ ದಿವಸದಲ್ಲಿ ಅದನ್ನು ಕೂಡ.
ಎಷ್ಟು ದಿನ ಆಗ್ಬೋದು ಸರ್?
ಸರ್, ನಾಳೆ Darshan ಸರ್ ಬರ್ತಾರಾ ಮತ್ತೆ ಕೋರ್ಟಲ್ಲಿ ಏನಾಗುತ್ತೆ?
ಇಲ್ಲ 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 ಇಲ್ಲ, ಅವರು ಜುಡಿಷಿಯಲ್ ಕಸ್ಟಡಿಲಿ ಇರೋದ್ರಿಂದ ಅವರು ಅಲ್ಲೇ ಇರ್ತಾರೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಎಲ್ಲನೂ ಆಗತ್ತೆ.
ಸರ್, ನಾಳೆ ಯಾವ ಟೈಮಿಂಗು
ಸರ್, ಕಾನೂನಿನ ಸಜೆಷನ್ಸ್ಗಳು ಚೇಂಜ್ ಆಗಿರೋದ್ರಿಂದ Darshan ಅವರಿಗೆ ಕೇಸ್ ಮೇಲೆ ಏನಾದ್ರು ಇಂಪ್ಯಾಕ್ಟ್ ಆಗ್ಬೋದಾ ಅಂತ?
ಇಲ್ಲ ಇಲ್ಲ ಇಲ್ಲ, ಅದು ಖಂಡಿತವಾಗಿಯೂ ಏನು ಇಂಪ್ಯಾಕ್ಟ್ ಆಗಲ್ಲ. ಏನು ಅದು ಅದಕ್ಕೆ ಇದಕ್ಕೇನು ಸಂಬಂಧ ಪಡಲ್ಲ.
ಸರ್?
ಅಂದ್ರೆ ಒಂದು ಅಂದಾಜಲ್ಲಿ ಏನಾದ್ರು ಅಂದ್ರೆ ಎಷ್ಟು ದಿನ ಆಗ್ಬೋದು ಸರ್ ಬೇಲ್ಗೆ?
ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧ, ಬ್ಯಾಡ್ ಕಮೆಂಟ್ಸ್, ನೆಗೆಟಿವ್ ಪಾಸಿಟಿವ್ ಎರಡು ಕಮೆಂಟು ಬರ್ತಿದೆ ಈಗಲೂ ಪ್ರೆಸೆಂಟ್ ಸಿಚುವೇಶನ್.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ನನ್ನ ಪ್ರಕಾರ ಅದನ್ನ ಬೇಕಾಗಿಲ್ಲ ಇವಾಗ ಮಾತಾಡೋದು ಅಂತ ನಾನು ಅನ್ಕೊತಾ ಇದ್ದೀನಿ.
ಸರ್, ಇವಾಗ ಕೆಲವರು ಮಾಧ್ಯಮಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ತಾ ಇದ್ದಾರೆ, ರೇಣುಕಾ ಸ್ವಾಮಿನೂ ಕೂಡ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂತ. ಅದೇನಾದ್ರು ನಿಮ್ಗೆ ಸಪೋರ್ಟ್ ಆಗುತ್ತಾ ಸರ್?
ಅಲ್ಲ, ಮಾಡಿದಾರೋ ಇಲ್ವೋ ಅನ್ನೋ ತೀರ್ಮಾನ ಮಾಡೋದು ಯಾರು?
ಅಲ್ಲ,
ಇದನ್ನೇ ನಾನು ಹೇಳ್ತಾರೆ ನೋಡಿ, ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಮಾಡಿದ್ದಾರೆ ಮಾಡಿದ್ದಾರೆ, ಯಾರನ್ನ ನೋಡಿದಾರಾ?
ಅಲ್ಲ, ಡಾಕ್ಯುಮೆಂಟ್ ಅಲ್ಲಿ ಸ್ಕ್ರೀನ್ ಶಾಟ್ಗಳು ಹಾಕಿ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ.
ಯಾರು ನೋಡಿದ್ದಾರೆ? ನೋಡಿರೋರು ಯಾರು? ಆಸ್ ಎ ಲಾಯರ್ ಆಗಿ ನಾನು ಹೇಳೋದು ಎಲ್ಲಿದೆ, ನೋಡಿರೋರು ಯಾರು?
ಅಲ್ಲ, ನಿಮ್ಗೆ ಸಪೋರ್ಟ್ ಆಗ್ಬೋದಾ ಅದು?
ಇವಾಗ ಮಾಧ್ಯಮದಲ್ಲಿ ತೋರಿಸಿದ್ರಲ್ಲ, ಯಾವುದಾದ್ರೂ ಒಂದು ಮಾಧ್ಯಮದವರು ನಾನು ನೋಡಿದ್ದೀನಿ ಅಂತ ಅದನ್ನ ತಗೊಂಬಂದು ಕೋರ್ಟ್ ಮುಂದೆ ಕೊಡಲಿ, ನೋಡೋಣ, ಕೊಡಲಿ. ಎಲ್ಲೂ ಇಲ್ಲ.
ಅಲ್ಲ, ಕೆಲವು ಸೆಲೆಬ್ರಿಟಿಗಳು ಮಾಡ್ತಾ ಇದ್ದಾರೆ, ರೇಣುಕಾ ಸ್ವಾಮಿನೇ ಅಶ್ಲೀಲವಾಗಿ ಮೆಸೇಜ್ ಮಾಡ್ತಿದ್ದ ಅಂತ.
ಯಾರು ಮಾಡಿರೋದು? ಅವ್ರಿಗೆ ಮಾಡಿದರೆ ಅದು ಸಪ್ರೇಟ್, ಅದು ಇಲ್ಲ.
ಅದು ನಿಮ್ಗೆ ಏನಾದ್ರು ಸಪೋರ್ಟ್ ಆಗುತ್ತಾ?
ಖಂಡಿತವಾಗಿ ಸಿ, ಅಫ್ಕೋರ್ಸ್ ಒಬ್ಬ ಮನುಷ್ಯ ನೋಡಿ, ಯಾರನ್ನು ಯಾರು ಒಬ್ಬ ಆಯಿತು, ನಾನು ಒಂದೇ ಒಂದು ನನ್ನ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಇದೊಂದೇ ಮರ್ಡರ್ ಆಗಿರೋದು? ಈ ಎಷ್ಟು ಮರ್ಡರ್ ಆಗತ್ತಲ್ಲ, ನಿನ್ನೆ ಮೊನ್ನೆ ಎಲ್ಲ ಆಯಿತು, ದಿವಸಕ್ಕೆ ಎಷ್ಟು ಮರ್ಡರ್ ಆಗಲಾಗುತ್ತೆ, ಇದೊಂದೇ ಮರ್ಡರ್ಗೆ ಮಾತ್ರ ಯಾಕೆ ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ ಅಲ್ವಾ?
ಆದ್ರೆ ಇಲ್ಲಿ ಸೆಲೆಬ್ರಿಟಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಸುದ್ದಿ ಆಗುತ್ತೆ.
ಅವರು ಆ ಸ್ಥಾನಕ್ಕೆ ಬರೋಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ವಾ, ಅವ್ರನ್ನ ಏಕಾಏಕಿ ಅವ್ರನ್ನ ಅಪರಾಧಿ ಅಂತ ಹೇಳೋದು ತಪ್ಪು ಅಂತ ನನ್ನ ಭಾವನೆ. Thank you. Thank you so much.
Thank you sir, thank you.
Thank you, thank you.